ನಾಟಿ ಕೋಳಿ ಸಾಕೋದಕ್ಕಿಂತ ಮುಂಚೆ ಕೆಲವೊಂದು ಅಂಶಗಳು, ಕೆಲವೊಂದು ಮಾಹಿತಿಗಳು ತಿಳ್ಕೊಳ್ಳೇಬೇಕು. ಈ ಹೊಸ್ದಾಗಿ ಯಾರು ನಾಟಿ ಕೋಳಿ ಫ್ರೀ ರೇಂಜಲ್ಲಿ ಸಾಕ್ತೀನಿ ಅನ್ನೋರು, ಈ ಫಾರ್ಮಲ್ಲಿ ಸಾಕ್ತೀನಿ ಅನ್ನೋರು ಬೇಡ, ಆ ಥರದ್ದು ಯಾವುದೂ ಕೂಡ ಇಲ್ಲ ಫಾರ್ಮಲ್ಲಿ. ಈ ಫ್ರೀ ರೇಂಜಲ್ಲಿ ಸಾಕ್ತೀನಿ ಅನ್ನೋರು ಕೂಡ ಕೆಲವೊಂದು ವಿಷಯಗಳು ತಿಳ್ಕೊಳ್ಳೇಬೇಕು. ಕೆಲವೊಂದು ವಿಷಯಗಳನ್ನ ಏನಪ್ಪ ಅಂದರೆ, ಫಸ್ಟ್ ನೀವು ನಾಟಿ ಕೋಳಿ ಸಾಕೋದಕ್ಕಿಂತ ಮುಂಚೆ ನಿಮ್ಮ ಎಷ್ಟು ಬೌಂಡ್ರಿಲಿ ನೀವು ಸಾಕ್ತೀರಾ ಫ್ರೀ ರೇಂಜಲ್ಲಿ, ಅಂದರೆ ಓಪನ್ ಲ್ಯಾಂಡ್ ಬಿಟ್ಟು ಆಚೆ ಕಡೆ ಮೇಯ್ಸ್ತೀನಿ ಅಂತೀರ ಅಂತೀರಲ್ಲ ಅಂಥವ್ರಿಗೆ. ಸೊ ನಿಮ್ಮ ಮನೆ ಇವಾಗ ನೋಡಿ, ಒಂದು ಮನೆ ಇರುತ್ತೆ, ನೈಟಲ್ಲಿ ಇರೋದಕ್ಕೆ ಮನೆ ಬೇಕೇ ಬೇಕು. ಕೋಳಿಗಳು ಕೂಡ, ಕೋಳಿಗಳು ಇರೋದಕ್ಕೆ ಮೊಟ್ಟೆ ಇಡೋಕ್ಕೆಲ್ಲ ಕಾವು ಕುರ್ಸೋದು ಮನೆ ಇರಲೇಬೇಕು. ಬೆಳಗ್ಗೆ ಬಿಟ್ಟ ಮೇಲೆ ಸಂಜೆ ಬಂದೇ ಬರ್ತವೆ. ನಿಮ್ಮ ಮನೆ ಸುತ್ತ ಎಷ್ಟು ಜಾಗ ಇದೆ ಅಷ್ಟು ಬೌಂಡ್ರಿಗೆ ಒಂದು ಮ್ಯಾಕ್ಸಿಮಮ್ ಅಳತೆ ತಗೊಳ್ಳಿ. ನೋಡಿ, ಇವಾಗ ನಾವು ಗ್ರೀನ್ ನೆಟ್ ಮಾಡ್ಕೊಂಡಿದ್ದೀವಿ, ಇದರ ಗ್ರೀನ್ ನೆಟ್ ಹಾಕೋಬೇಕು ಸುತ್ತ. ಇದೇನಕ್ಕಪ್ಪ ಹಾಕೋಬೇಕು ಅಂದರೆ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನಮಗೆ ಕೋಳಿ ಲಾಸ್ ಆಗದೆ, ಮರಿಗಳು ಲಾಸ್ ಆಗದೆ ಈ ಕೀರ ಅಂತ ಇದೆಯಲ್ಲ ಮುಂಗುಸಿ, ಅದರಿಂದ ಅದು ತುಂಬ ಹಿಡಿಯುತ್ತೆ. ನೋಡಿ, ಈ ಸೈಜು ಕೋಳಿನೂ ಬಿಡಲ್ಲ, ಅದು ಹಿಡಿಯುತ್ತೆ ಮುಂಗುಸಿ. ಅದು ಮುಂಗುಸಿ ಮೇಯ್ನ್ ನಾವು ಅವಾಯ್ಡ್ ಮಾಡಬೇಕಾಗಿರೋದು ಮುಂಗುಸಿನ. ಅದು ಒಂದು ಸತಿ ತಿನ್ನೋಕೆ ರೂಢಿ ಆಯಿತು ಅಂದರೆ ನೀವೇನೇ ಮಾಡು ಕೂಡ ತಪ್ಸೋಕ್ಕಾಗಲ್ಲ ಅದ್ರ ಕೈಯಿಂದ. ಏನಕ್ಕೆ ನನಗೆ ಅನುಭವದ ಮತ್ತು ನಮ್ಮದೇ ಇವಾಗ 45 ಕೋಳಿ ತಿಂದಿದ್ದೆ, ನಮ್ಗೆ ಗೊತ್ತಿಲ್ಲ, 35-40 ಕೋಳಿ ತಿಂದಿದ್ದೆ. ಅಲ್ಲಿ ಎಷ್ಟು ಲಾಸ್ ಆಯಿತು? ಒಂದು ಕೋಳಿ 500 ರುಪೀಸ್ ಅಂದರೂ ಕೂಡ 20,000 ರೂಪಾಯಿಂದ ಲಾಸ್ ಆಗುತ್ತೆ, 20,000 ಲಾಸ್ ಆಗುತ್ತೆ. ಸೊ ಅದೊಂದು. ಇನ್ನೊಂದು ಏನಪ್ಪ ಅಂದರೆ, ಈ ಕಣ್ಣಿಗೆ ಕಾಣದಂತೆ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟಲ್ಲೇ ನೀವು ಒಂದು ಸ್ವಲ್ಪ ಹಿಂಗೆ ಅಡುಗೆನ ಹಾಕ್ತೀರ, ಯಾವುದೋ ಇಲ್ಲ ಊಟ ಮಾಡ್ತಿರ್ಬೋದು, ಇಲ್ಲ ತಿಂದಿದ್ದು ಏನೋ ತಿಂತಾ ಇರ್ಬೋದು, ಏನಾದ್ರು ಮಾಡ್ತಿರ್ಬೋದು, ಕೆಲಸ ಮಾಡ್ತಿರ್ಬೋದು. ಆ ಕ್ಷಣದಲ್ಲೇ ಪಟ್ಟಂತ ಆರ್ಸ್ಕೊಂಡು ಹೋಗೋದು ಈ ಹದ್ದು. ಅದು ಬಿಟ್ಟಿಗೆ ಗಿಡ್ಗ ಅಂತಾರೆ ನಮ್ಮ ಸೈಡ್, ಗಿಡ್ಗ ಅಂತೀವಿ. ಅದು ಹಿಂಗೆ ಗೊತ್ತೇ ಆಗಲ್ಲ, ಅದು ಬಂದು ಕೂತ್ಕೊಳ್ಳೋದು ಮರದ ಮೇಲೆ. ಈ ಥರ ಇದೇ ಮರದ ಮೇಲೆ, ಇಲ್ಲಿ ಇದೇ ಮರದ ಮೇಲೆ ಕೂತಿರುತ್ತೆ ಹಿಂಗೆ. ಇಲ್ಲಿ ಅಲ್ಲಿ ಮರಿ ಮೇಯ್ತಿರುತ್ತೆ ನೋಡಿ, ಪಟ್ಟಂತ ಆರ್ಸ್ಕೊಂಡೋಗ್ಬಿಡುತ್ತೆ. ನಾವು ಅದರಿಂದ ಅವಾಯ್ಡ್ ಮಾಡ್ಬೇಕಂತಂದರೆ ಮೇಲೆ ನೋಡಿ ಕಾಣಿಸ್ತಿದೆ ಇಲ್ಲಿ ದಾರಗಳು, I think ಕಾಣಿಸ್ತಿರ್ಬೇಕು ಅನ್ಕೋತೀನಿ. ನೀವು ಅದು ಬೇಕಾದ್ರೆ ಬಲೆ ಬಿಡ್ಕೋಬೋದು ಮೇಲ್ಗಡೆ, ಅಮೌಂಟ್ ಇತ್ತು ಅಂದರೆ. ಅಮೌಂಟ್ ಇಲ್ಲ ಅಂದರೆ ನಂತರ ಈ ಥರ ಮಾಡ್ಕೋಬೋದು. ನಾವು ನೋಡಿ ಇಲ್ಲಿ ತಂತಿ ಕಟ್ಬಿಟ್ಟು ಮರದಿಂದ ಮನೆದು ಬಾಗಿದ್ದಕ್ಕೆ ಆ ಕಡೆ ಪೋಲ್ನ ಇಟ್ಬಿಟ್ಟು ಹೆಂಗೋ ಇದು ಮಾಡಿದ್ದೀವಲ್ಲ, ಪೋಲ್ನ ಇಟ್ಬಿಟ್ಟು ಮಾಡಿದ್ವಿ. ಇದಕ್ಕೇನಪ್ಪ ಅಂದರೆ ಬಲೆ ಟೈಪಲ್ಲಿ ದಾರ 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 ಎಳೆದಿದ್ದೀನಿ. ಆ ದಾರ ಯಾವ ರೀತಿ ಅಂದರೆ, ಇದು ಟೈನ್ ದಾರ, ಕಟ್ಟಾಗಲ್ಲ ಬೇಗ ಎಳೆದ್ರೆ. ಸೊ ಅವಾಗ ಏನಪ್ಪ ಅಂದ್ರೆ ಅದು ಯಾವುದಕ್ಕೆ ಹೆವಿ ಶಾರ್ಪ್ ಇರುತ್ತೆ ಕಣ್ಣು, ಯಾವುದಕ್ಕೆ ಹದ್ದಿಗೆ ತಪ್ಪರೆ ಗಿಡಕ್ಕೆ ಕಣ್ಣು ಹೆವಿ ಶಾರ್ಪ್ ಇರುತ್ತೆ. ಸೊ ಅಲ್ಲಿಂದ ನೋಡಿದ ತಕ್ಷಣ ಅದು ಗೊತ್ತಾಗ್ಬಿಡುತ್ತೆ, ಇಲ್ಲಿ ಏನೋ ಮಿಂಚ್ತೈತೆ, ಏನೋ ಒಂದು ಅಪಾಯ ಐತೆ ಅಂದ್ರೆ ಬಿಡಲ್ಲ. ಹಂಗೂ ಅದು ಬಿತ್ತು ಅಂದರೆ ಕೂಡ ಸಿಗಾಕೊಳ್ಳುತ್ತೆ, ಲಾಕಾಗುತ್ತೆ ಅಲ್ಲಿ. ರೆಕ್ಕೆನಾಗ ರೆಕ್ಕೆ ಆಗಲ ಇರುತ್ತಲ್ಲ, ನಾವು ಚಿಕ್ಕ ಚಿಕ್ಕದಾಗಿ ಎಳೆದಿರೋದು, ಅರ್ಧ ಎಷ್ಟು ಒಂದು ಅರ್ಧ ಅಡಿ ಅರ್ಧ ಅಡಿ ಹೇಳಿ ದಾರ ಎಳೆದಿರೋದಲ್ಲ, ಸೊ ಸಿಗಾಕೊಳ್ಳುತ್ತೆ ಪಟ್ಟಂತ. ಸೊ ಇದೊಂದು ಟೆಕ್ನಿಕ್ ಯೂಸ್ ಮಾಡ್ಕೊಳ್ಳಿ, ಅವಾಯ್ಡ್ ಮಾಡ್ಕೋಬೇಕು. ಇನ್ನು ಹಾವು ಹಾವು ಜಾಸ್ತಿ ಬರೋದೇನಪ್ಪ ಅಂದರೆ ನೀಟಿಲ್ಲ ಅಂದರೆ ಕೋಳಿದು ಸ್ಮೆಲ್ ಬರುತ್ತೆ ನೋಡಿ, ಮನೆ ಒಳಗಡೆ ಕೋಳಿದು ಅದ್ರದ್ದು ಸ್ಮೆಲ್ ಬರುತ್ತೆ. ಅದು ಬಿಟ್ಟರೆ ಮೊಟ್ಟೆದು ಸ್ಮೆಲ್ ಬರುತ್ತೆ, ಆವಾಗ ಹಾವು ಬರುತ್ತೆ. ಅದು ನೋಡ್ಕೋಬೇಕು. ಹಾವು ಬಂದು ಸೇರ್ಕೊಳ್ಳೋದೇ ಗೊತ್ತಾಗಲ್ಲ ಮನೆ ಒಳಗಡೆ ಚಾನ್ಸಸ್ಸು, ಅದು ನೋಡ್ಕೋಬೇಕು. ಇನ್ನೊಂದೇನಪ್ಪ ಅಂದರೆ ಕೋಳಿ ತೊಗೊಂಡಿರ್ತೀರ, ಸಾಕ್ಬಿಡ್ತೀರ ಮರೀಲಿ ತೊಗೊಂಡು. ಅದೇನಪ್ಪ ಅಂದರೆ ಒಂದು 3 ತಿಂಗ್ಳು 4 ತಿಂಗ್ಳು ಸಾಕ್ಬಿಟ್ಟು, ಇವಾಗ ಮರೀಲಿ 25 ರೂಪಾಯಿ ಮರಿ ತೊಗೊಂಡಿರ್ತಾರೆ, 3 ತಿಂಗ್ಳು 4 ತಿಂಗ್ಳು ಸಾಕ್ಬಿಟ್ಟು ಸೇಲ್ ಮಾಡಿಬಿಡ್ತೀರ. ಸೊ ಸೇಲ್ ಮಾಡೋಕ್ಕೆ ಹೋಗ್ಬಿಡಿ. ಈ 3 ತಿಂಗಳು ಸಾಕಿ 4 ತಿಂಗಳಾದ್ಮೇಲೆ ಅದು ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. 4-5 ತಿಂಗಳ 4-5 ತಿಂಗಳಾದ ತಕ್ಷಣ. ಸೊ ಒಂದು ಮೊಟ್ಟೆ ಒಂದೊಂದು ಕನಿಷ್ಠ ಅಂದರೆ 15 ಮೊಟ್ಟೆ ಇಡುತ್ತೆ, 15-20 ಮೊಟ್ಟೆ ಇಡುತ್ತೆ ನಾಟಿ ಕೋಳಿ. 15-20 ಮೊಟ್ಟೆ ಇಡುತ್ತೆ. ಮೊಟ್ಟೆ ತೊಗೋಬೋದು, ಮೊಟ್ಟೆಲಿ ಸೇಲ್ ಮಾಡ್ಬೋದು. ಮೊಟ್ಟೆ ಇವತ್ತು ತುಂಬ ವ್ಯಾಲ್ಯೂ ಐತೆ ನಾಟಿ ಕೋಳಿ ಮೊಟ್ಟೆ. ಅದ್ರ ಕೂಡ ಪ್ಯೂರ್ ನಾಟಿ ಕೋಳಿ ಮೊಟ್ಟೆಗೆ ತುಂಬ ವ್ಯಾಲ್ಯೂ ಐತೆ. 20 ರೂಪಾಯಿ ಹೇಳಿದ್ರು ತಗೊಳ್ಳೋರಿದ್ದಾರೆ. ಏನಕ್ಕೆ ಇವತ್ತೆಲ್ಲ ಪ್ಯೂರ್ ನಾಟಿ ಕೋಳಿ ಪ್ಯೂರ್ ಮೊಟ್ಟೆ ಮೊಟ್ಟೆ ಅಂತ ಏಮಾರಿಸ್ತಿದ್ದಾರೆ. ಸೊ ಅದರಿಂದ ಇನ್ನಿಲ್ಲ ಮರಿ ಮಾಡಿಸ್ಕೋಬೋದು. ಇನ್ನೊಂದೇನಪ್ಪ, ರೋಗ ಬಂದಿರಬಾರ್ದು ಅಂಥ ಕಡೆ ತಗೋಬೇಕು ನೀವು ತೊಗೊಂಡ್ರೆ ಕೋಳಿಗಳ್ನ. ಇದು ನನ್ನ ಕಡೆಯಿಂದ ಕೊಡುವ ಹೊಸ್ದಾಗಿ ನಾಟಿ ಕೋಳಿ ಸಾಕ್ಬೇಕನ್ನೋರು ನನ್ನ ಕಡೆಯಿಂದ ಕೊಡೋ ಅಡ್ವೈಸು ಅಥವಾ ಒಂದು ಮಾಹಿತಿ. Thank you for watching. ಇದೇ ಥರ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much.